ಹಲೋ ವಿದ್ಯಾರ್ಥಿಗಳೇ, ಈಗಿನ ವಿಚಾರ ಏನು ಅಂದರೆ ನಮ್ಮದು ವಿಜ್ಞಾನ. ಆ ವಿಜ್ಞಾನದ ವಿಷಯವನ್ನು ಅಂಕ ಆಧಾರಿತವಾಗಿ ಪರೀಕ್ಷೆಗೆ ಸಿದ್ಧಗೊಳಿಸ್ಕೊಳ್ಳೋದು ಹೇಗೆ, ಇರ್ತಕ್ಕಂಥ ತುಂಬ ಕಡಿಮೆ ಸಮಯದಲ್ಲಿ ನಾವು ಹೇಗೆ ಹೆಚ್ಚಿನ ಅಂಕಗಳನ್ನು ಗಳಿಸ್ಬೋದು ಅನ್ನೋದನ್ನು, ತಯಾರಿಯನ್ನು ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಮಾಹಿತಿಯನ್ನು ಕೊಡಲಿಕ್ಕೆ ಇಲ್ಲಿ ಇದ್ದೇವೆ. ನೋಡಿ, ಅಂಕ ಆಧಾರಿತವಾಗಿ ಅಂತ ಅಂದಮೇಲೆ ನಮಗೆ ಒಂದು ಬೋರ್ಡಿಂದ ಕೊಟ್ಟಿರ್ತಕ್ಕಂಥ ಆದರೆ ನಿಗದಿತವಲ್ಲದ ಒಂದು ಬ್ಲೂ ಪ್ರಿಂಟ್ ಇದೆ. ಆದರೆ ಇದರಲ್ಲಿ ಇಷ್ಟು ಅಂಕಗಳು ಬರಬಹುದು ಅನ್ನುವ ಅಂದಾಜನ್ನು ಮಾತ್ರ ನೀಡಲಾಗ್ತದೆಯೇ ಹೊರತು ಪೂರ್ತಿ ಅದನ್ನು ಇಷ್ಟೇ ಬರುತ್ತದೆ ಎಂದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಒಂದು ಅಂದಾಜಿನ ಗಣನೆಯಾಗಿ ಅಂಕಗಳ ವಿಂಗಡಣೆಯನ್ನು ಈ ರೀತಿ ಕೊಡಲಾಗಿದೆ. ಜೀವಶಾಸ್ತ್ರಕ್ಕೆ 28 ಅಂಕಗಳನ್ನು ಕೊಟ್ಟಿದ್ದಾರೆ. ಹಾಗೆ ರಸಾಯನಶಾಸ್ತ್ರಕ್ಕೆ 25, ಭೌತಶಾಸ್ತ್ರಕ್ಕೆ 27 ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಮಕ್ಕಳೇ, ನಿಮಗೆ ಪಾಸಿಂಗ್ ಅಂತ ತೊಗೊಂಡ್ರು ಬರೀ 30 ಮಾರ್ಕ್ಸ್ಗೆ ಅಂತ ಪ್ರಯತ್ನ ಪಡ್ತೀವಿ ಅಂತ ಅಂದಾಗ ನಮಗೆ ಇದು ತುಂಬ ಸರಳವಾದಂಥದ್ದು. ಚಿತ್ರಗಳಲ್ಲೇ 12 ಮಾರ್ಕ್ಸು ನಮಗೆ ಗ್ಯಾರಂಟಿ ಆಗಿರ್ತದೆ. ಹಾಗಾಗಿ ಉಳಿದ ಘಟಕಗಳಲ್ಲಿ ನೀವು ಯಾವುದು ನಿಮಗೆ ತುಂಬ ಖುಷಿ ಕೊಡುವಂಥ ಚಾಪ್ಟರ್ಸ್ ಇದೆ, ಆ ಚಾಪ್ಟರ್ಗಳನ್ನು ಅತಿ ಹೆಚ್ಚಾಗಿ ಓದ್ತೀವಿ ಅಂದರೂ ಕೂಡ ನೀವು 30 ಮಾರ್ಕ್ಸ್ ತೊಗೊಳ್ತಕ್ಕಂಥದ್ದು ನಿಮಗೆ ಕಷ್ಟ ಆಗೋದೇ ಇಲ್ಲ. ಇನ್ನು ನಿಮಗೆ ಅನ್ವಯಿಕವಾದಂಥದ್ದು ಹೆಚ್ಚು ಮಾರ್ಕ್ಸ್ಗಳನ್ನು ತಗೊಳ್ಳೇಬೇಕು, ನಾವು 80 ಮಾರ್ಕ್ಸ್ಗೆ ನಾವು ಪ್ರಯತ್ನ ಪಡ್ತೀವಿ, 100ಕ್ಕೆ 100%ನಷ್ಟು ಪ್ರಯತ್ನ ಪಡ್ತೀವಿ ಅಂದಾಗ ಮಾತ್ರ ನೀವು ಅನ್ವಯಿಕ ಪ್ರಶ್ನೆಗಳಿಗೆ ಪ್ರತಿಯೊಂದರ ಪುಟ ಪುಟದಲ್ಲೂ ಕೂಡ ನೀವು ಉತ್ತರಗಳನ್ನು ಹುಡುಕಬೇಕಾಗ್ತದೆ. ಈಗ ಕೊಟ್ಟಿರ್ತಕ್ಕಂಥ ನೀಲನಕಾಶೆ ಯಾವ ಆಧಾರಿತವಾಗಿದೆ, ಅದರಲ್ಲೂ ವಿಜ್ಞಾನದ್ದು ಅಂತಂದರೆ ನಾವು ಅನ್ವಯಿಕವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಪ್ರತಿ ವರ್ಷವೂ ನೋಡ್ತಾ ಇದ್ದೇವೆ. ಅಂದರೆ ಪಠ್ಯಪುಸ್ತಕದ ಯಾವುದೇ ಮೂಲೆಯಿಂದ ಪ್ರಶ್ನೆಗಳನ್ನು ಆಯ್ದು ನಿಮಗೆ ಕೊಡಬಹುದು. ಅದರನ್ವಯವಾಗಿ ಪ್ರತಿ ಘಟಕದಲ್ಲಿನ ಪ್ರಮುಖ ಅಂಶಗಳನ್ನು ಒಂದು ರಸಪ್ರಶ್ನೆಯ ಆಧಾರಿತವಾಗಿ ಮಾಡಿಕೊಂಡ್ರೆ ನಿಮಗೆ ಅಭ್ಯಾಸ ಮಾಡೋದ್ರಿಂದ ಕೊನೆಯ ಗಳಿಗೆಯಲ್ಲಿ ಇಡೀ ಪುಸ್ತಕವನ್ನು ಸುಲಭವಾಗಿ ಓದಲಿಕ್ಕೆ ಅವಕಾಶ ಆಗ್ತದೆ. ಪ್ರತಿ ಘಟಕದ ಪ್ರಮುಖ ಅಂಶಗಳನ್ನು ಸಣ್ಣದಾಗಿರ್ತಕ್ಕಂಥ ನಿಮ್ಮದೇ ಆದಂಥ ಚಿಕ್ಕದಾದ ಚೊಕ್ಕದಾದ ಒಂದು ಟಿಪ್ಪಣಿ ಮಾಡಿಕೊಂಡು ಘಟಕವಾರು ವ್ಯವಸ್ಥಿತವಾಗಿ ಜೋಡಿಸಿಟ್ಕೊಳ್ಳಿ. ಒಂದರ ನಂತರ ಒಂದರಂತೆ ಅಥವಾ ಅಂಕ ಆಧಾರಿತವಾಗಿ ಯಾವುದರಲ್ಲಿ ಹೆಚ್ಚು ಅಂಕಗಳು ಬರ್ತದೆ ಅದನ್ನು ಮೊದಲ ಓದ್ತಕ್ಕಂಥದ್ದು, ಆ ರೀತಿಯಾಗಿ ಜೋಡಿಸಿಟ್ಕೊಳ್ಬೇಕು. ಅದರ ಅನ್ವಯವಾಗಿ ಮೈಂಡ್ ಮ್ಯಾಪ್ ಮತ್ತು ಫ್ಲೋ ಚಾರ್ಟ್ಗಳನ್ನು ನೀವು ತಯಾರು ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಇದು ಮೈಂಡ್ ಮ್ಯಾಪ್ನ ಒಂದು ಝಲಕ್. ನೋಡಿ, ಇದು ಫ್ಲೋ ಚಾರ್ಟ್. ಚಿತ್ರ ಬರಿ ಅಂಕ ತೆಗಿ. ನಿಗದಿತ ಚಿತ್ರಗಳನ್ನು ದಿನಕ್ಕೊಂದರಂತೆ ಅಭ್ಯಾಸ ಮಾಡಿ. ಆ ಪ್ರತಿ ಚಿತ್ರಕ್ಕೂ ಭಾಗಗಳನ್ನು ಗುರುತಿಸ್ಕೊಳ್ಳಿ. ಆ ಭಾಗಗಳ ಕಾರ್ಯಗಳನ್ನು ಅಂದರೆ ಫಂಕ್ಷನ್ಸ್ಗಳನ್ನು ಅಲ್ಲಿಯೇ ಬರೆದು ಅಭ್ಯಾಸ ಮಾಡಬೇಕು. ಯಾಕೆ ಅಂದರೆ ಆ ಫಂಕ್ಷನ್ಗಳದ್ದು ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳ್ತಾ ಇರೋದ್ರಿಂದ ಅದರ ಮೂಲಕ ನಾವು ಚಿತ್ರದ ಮೂಲಕ ಮತ್ತು ಅದರ ಕಾರ್ಯಗಳನ್ನು ತಿಳ್ಕೊಳ್ಳೋದ್ರ ಮೂಲಕ ಬೇರೆ ಪ್ರಶ್ನೆಗಳಿಗೂ ಸುಲಭವಾಗಿ ಉತ್ತರ ಬರಲಿಕ್ಕೆ ಈ ಚಿತ್ರಗಳಿಂದ ಅನುಕೂಲ ಆಗ್ತದೆ.
ಬ್ರೈನ್ನ ಚಿತ್ರವನ್ನು ಕೂಡ ಕೊಡಲಾಗಿದೆ. ಅದರ ಜೊತೆಗೆ ಈ ರೀತಿ ನೀವು ಒಂದೊಂದು ಚಿತ್ರಗಳನ್ನು ಮಾಡಿ ಇಟ್ಕೊಳ್ಬೇಕು. ಇದನ್ನು ಮಾಡಿಟ್ಕೊಳ್ಳೋದ್ರ ಮೂಲಕ ಅನ್ವಯಿಕವಾಗಿರ್ತಕ್ಕಂಥ ಪ್ರಶ್ನೆಗಳು ಬಂದಾಗ ನಾವು ಸುಲಭವಾಗಿ ಉತ್ತರವನ್ನು ಬರೀಬಹುದಾಗಿದೆ. ಸಮಯ ಹೊಂದಾಣಿಕೆ ಇದು ಇವಾಗ ನಮಗೆ ಬೇಕಾಗಿರ್ತಕ್ಕಂಥ ಅತಿ ಮುಖ್ಯವಾದಂಥ ಒಂದು ವಿಷಯ. ಒಂದೇ ವಿಷಯಾಂಶದ ಪ್ರಶ್ನೆಗಳನ್ನು 1, 2 ಅಥವಾ 3 ಅಂಕಗಳಿಗೆ ಪ್ರಶ್ನಿಸಿದಾಗ ಅಗತ್ಯವಿದ್ದಷ್ಟು ಮಾತ್ರ ಉತ್ತರಿಸಬೇಕು. ಅಂದರೆ 1 ಮಾರ್ಕ್ಸ್ ಕೇಳಿದಾಗ ಒಂದು ಪದ ಅಥವಾ ಒಂದು ವಾಕ್ಯದಲ್ಲಿ ಉತ್ತರಿಸ್ತಕ್ಕಂಥದ್ದು, 2 ಮಾರ್ಕ್ ಕೇಳಿದಾಗ 2 ಅಥವಾ ಅದಕ್ಕಿಂತ ಒಂದು ಚೂರು ಹೆಚ್ಚಾದ ಪ್ರಿಸೈಸ್ ಆಗಿರ್ತಕ್ಕಂಥ ಉತ್ತರಗಳನ್ನು ಬರೀತಕ್ಕಂಥದ್ದು, 3 ಅಂಕಗಳಿಗೆ ಸೇರಿಸಿದಾಗ ಸ್ವಲ್ಪ ವಿವರಣಾತ್ಮಕ ಉತ್ತರಗಳನ್ನು ಕೊಡ್ತಕ್ಕಂಥದ್ದು ಮಾಡಬೇಕಾಗ್ತದೆ. ಪ್ರತಿ ವಿಷಯಾಂಶವನ್ನು ಓದಿದ ಮೇಲೆ ಅದನ್ನು ನಾವು ನಮ್ಮ ಮನೆಯಲ್ಲಿರ್ತಕ್ಕಂಥ ನಮ್ಮ ಪೋಷಕರಿಗಿರ್ಬೋದು ಅಥವಾ ನಮ್ಮ ಜೊತೆಯಲ್ಲಿ ಓದ್ತಾ ಇರ್ತಕ್ಕಂಥ ಸಹಪಾಠಿಗಳಿಗಿರ್ಬೋದು, ನಾವೇನೀಗ ಬಡ್ಡಿ ಗ್ರೂಪ್ಸ್ ಅವೆಲ್ಲ ಮಾಡಿದ್ದೀವಿ ಅದರ ಮೂಲಕ ಹಂಚ್ಕೊಳ್ಳೋದು ಒಬ್ರಿಗೆ ಇನ್ನೊಬ್ರಿಗಿರ್ಬೋದು. ಅದನ್ನು ನೀವು ಪುಸ್ತಕವನ್ನು ಮುಚ್ಚಿಟ್ಟು ಅವರಿಗೆ ಒಪ್ಪಿಸುವ ಮೂಲಕ ಅದನ್ನು ಖಾತ್ರಿಪಡಿಸ್ಕೊಳ್ತಾ ಹೋಗಬೇಕು ನೀವು. ಪುನರ್ಮನನ ಇದು ಅತ್ಯಂತ ಪ್ರಮುಖವಾದ ಭಾಗ. 2ನೇ ದಿನ, 3ನೇ ದಿನ, 5ನೇ ದಿನ, 7ನೇ ದಿನ ಪುನರ್ಮನನ ಪದ್ಧತಿಯನ್ನು ಅನುಸರಿಸಿ. ಅಂದರೆ 1ನೇ ದಿನ ಓದಿದ ವಿಷಯವನ್ನು 2ನೇ ದಿನ, 3ನೇ ದಿನ, 5ನೇ ದಿನ, ಅಂದರೆ ದಿನ ಬಿಟ್ಟು ದಿನ ಮತ್ತು 7ನೇ ದಿನ ಇದನ್ನು ಪುನರಾವರ್ತನೆ ಮಾಡಿಕೊಂಡ್ರೆ ಅದು ನೆನಪಿನಲ್ಲಿ ಉಳಿತಕ್ಕಂಥ ಸಾಧ್ಯತೆ ಹೆಚ್ಚಾಗ್ತದೆ. ವಿಷಯದ ವೇಳಾಪಟ್ಟಿ ತಯಾರಿಕೊಳ್ತಕ್ಕಂಥದ್ದು. ನೀವು ಈಗಾಗಲೇ ಒಂದು ವೇಳಾಪಟ್ಟಿಯನ್ನು ನಿಮ್ಮ ಶಾಲೆಗಳಲ್ಲಿ, ನಿಮ್ಮ ಮನೆಯಲ್ಲಿ ನಿಮಗೆ ಅನುಕೂಲವಾಗುವಂತೆ ನೀವು ತಯಾರು ಮಾಡಿ ಇಟ್ಕೊಂಡಿರ್ತೀರಿ ಅಂತ ಭಾವಿಸ್ತೇನೆ. ಅದರ ಅನ್ವಯವಾಗಿ ನಿಮ್ಮ ಅಗತ್ಯತೆಗಳಿಗೆ ಅನುಗುಣವಾಗಿ ವಿಶೇಷ ವೇಳಾಪಟ್ಟಿಯನ್ನು ಮಾಡಿಕೊಳ್ಬೇಕು. ಎಲ್ಲ ವಿಷಯಗಳಿಗೂ ಆದ್ಯತೆಯನ್ನು ನೀಡಬೇಕು. ಪ್ರತಿ ವಿಷಯವನ್ನು ಅದರ ಕ್ಲಿಷ್ಟತೆಯ ಆಧಾರದ ಮೇಲೆ ಅದಕ್ಕೆ ಸಮಯವನ್ನು ಕೊಟ್ಕೊಳ್ಳಿ. ಹಾಗೆಯೇ ನಿಗದಿತ ವಿಷಯದ ನಿಗದಿತ ಅವಧಿಯ ಮೈಕ್ರೋ ವೇಳಾಪಟ್ಟಿಯನ್ನು ತಯಾರಿಸಿ ಅಭ್ಯಾಸ ಮಾಡಿ. ಆರೋಗ್ಯದ ಬಗ್ಗೆ ಕಾಳಜಿ ಇದು ಪ್ರಮುಖವಾದಂಥದ್ದು. ನಮಗೆ ಎಕ್ಸಾಮ್ ಇರೋದ್ರಿಂದ ನಾವೆಲ್ಲರೂ ಆರೋಗ್ಯವಾಗಿದ್ದರೆ ಮಾತ್ರ ನಾವು ಮುಂದುವರಿಲಿಕ್ಕೆ ಸಾಧ್ಯ ಆಗ್ತದೆ, ಪರೀಕ್ಷೆಗಳಲ್ಲಿ ಉತ್ತಮವಾದ ಫಲಿತಾಂಶ ಪಡಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮ ಆರೋಗ್ಯದ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ವಹಿಸಿ. ಸೊ ಇಷ್ಟು ನಮ್ಮ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಅಂಕಗಳನ್ನು ಹೆಚ್ಚು ಪಡೀಲಿಕ್ಕೆ ಅನುಕೂಲವಾಗ್ತಕ್ಕಂಥ ಒಂದು ಟಿಪ್ಸ್ ಪಾಯಿಂಟ್ ಅಂತ ಏನು ಹೇಳ್ತೀವೋ ಅದಾಗಿರ್ತದೆ. ಹಾಗಾಗಿ ಇವುಗಳ ಮೂಲಕ ನಾವು ಹೆಚ್ಚು ಅಂಕಗಳನ್ನು ಪಡೆಯೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. All the best. ಧನ್ಯವಾದಗಳು.